ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ತುಂಬಾ ಇಂಟರೆಸ್ಟಿಂಗ್ ಇದೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ರಾಘವೇಂದ್ರ ಸ್ವಾಮಿಗಳ ಹೆಂಡತಿ ಪಿಶಾಚಿಯಾಗಿ ಕಾಡಿದ್ದು ಏಕೆ? ರಾಯರ ಹೆಂಡತಿ ಸಾವನ್ನಪ್ಪಿದ್ದು ಹೇಗೆ ಗೊತ್ತಾ? ರಾಘವೇಂದ್ರ ಸ್ವಾಮಿಗಳ ಮೂಲ ಹೆಸರು ವಾಸುದೇವ ಆಚಾರ್ಯರು. ಚಿಕ್ಕ ವಯಸ್ಸಿನಲ್ಲೇ ವೇದ, ಶಾಸ್ತ್ರ, ಧರ್ಮಗಳಲ್ಲಿ ಪಂಡಿತರಾಗಿದ್ದರು. ಚಿಕ್ಕ ವಯಸ್ಸಿನಲ್ಲೇ ರಾಘವೇಂದ್ರ ಸ್ವಾಮಿಗಳು ತುಂಬಾ ಚುರುಕಾಗಿದ್ದರು. ಸಮಯ ಕಳೆದ ನಂತರ ರಾಘವೇಂದ್ರ ಸ್ವಾಮಿಗಳು ವಯಸ್ಸಿನಲ್ಲೇ ಮದುವೆಯೂ ಆಗುತ್ತಾರೆ. ಪತ್ನಿಯ ಹೆಸರು ಸರಸ್ವತಿ ಎಂದು ಹೇಳುತ್ತಾರೆ. ಮದುವೆಯಾದ ನಂತರ ರಾಘವೇಂದ್ರ ಸ್ವಾಮಿ ಮತ್ತು ಅವರ ಕುಟುಂಬ ತಮಿಳುನಾಡಿನ ಕುಂಭಕೋಣಂ ಎಂಬ ಊರಿಗೆ ಬರುತ್ತಾರೆ. ಅವರಿಗೆ ಒಬ್ಬ ಮಗ ಕೂಡ ಇರುತ್ತಾನೆ. ಮಗನ ಹೆಸರು ಲಕ್ಷ್ಮೀನಾರಾಯಣ ಆಚಾರ್ಯ. ರಾಘವೇಂದ್ರ ಸ್ವಾಮಿಗಳ ಪತ್ನಿಯೂ ಕೂಡ ಸರಳ, ಶುದ್ಧ ಮನಸ್ಸಿನ ಪತಿವ್ರತೆಯಾಗಿರುತ್ತಾರೆ. ಸರಸ್ವತಿಯವರು ನಿತ್ಯ ಮನೆಯ ಕೆಲಸ, ಅತಿಥಿ ಸತ್ಕಾರ, ದೇವರ ಪೂಜೆಗಳಲ್ಲಿ, ಮಂತ್ರ ಪಠಣಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಜೊತೆ ಕೈಜೋಡಿಸುತ್ತಿರುತ್ತಾರೆ. ಹೀಗೆ ಜೀವನ ತುಂಬಾ ಚೆನ್ನಾಗಿರುತ್ತೆ. ರಾಘವೇಂದ್ರ ಸ್ವಾಮಿಗಳು ಆಶ್ರಮದಲ್ಲಿ ಮಕ್ಕಳಿಗೆ ವೇದ ಪಾಠಗಳನ್ನು ಹೇಳಿಕೊಡುವ ಕೆಲಸ ಮಾಡುತ್ತಿದ್ದರು. ಇದನ್ನೆಲ್ಲ ಗಮನಿಸುತ್ತಿದ್ದ ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳಿಗೆ ಆಶ್ರಮದ ಉತ್ತರಾಧಿಕಾರಿಯಾಗಿ ಮಾಡಬೇಕೆಂದು ಸಭೆಯಲ್ಲಿ ಮಾತನಾಡುತ್ತಾರೆ. ರಾಘವೇಂದ್ರ ಸ್ವಾಮಿಗಳಿಗೆ ಸನ್ಯಾಸತ್ವ ಸ್ವೀಕರಿಸಬೇಕೆಂದು ಆದೇಶ ಬರುತ್ತದೆ. ಇದನ್ನು ಕೇಳಿದ ರಾಘವೇಂದ್ರ ಸ್ವಾಮಿಗಳು, ನಾನು ಮದುವೆಯಾಗಿದ್ದೇನೆ, ಈಗ ನಾನು ಹೇಗೆ ಸನ್ಯಾಸತ್ವ ಸ್ವೀಕರಿಸುವುದು ಎಂದು ಯೋಚಿಸುತ್ತಾ ಸುಮ್ಮನಾಗುತ್ತಾರೆ. ಸ್ವಲ್ಪ ದಿನಗಳ ನಂತರ ರಾಘವೇಂದ್ರ ಸ್ವಾಮಿಗಳು ತಮ್ಮ ಹೆಂಡತಿಗೆ ಈ ವಿಷಯವನ್ನು ಹೇಳುತ್ತಾರೆ. ಅದನ್ನು ಕೇಳಿದ ಅವರ ಹೆಂಡತಿ ಮೊದಲು ಒಪ್ಪುವುದಿಲ್ಲ. ಆದರೆ ರಾಘವೇಂದ್ರ ಸ್ವಾಮಿಗಳು ತನ್ನ ಮಡದಿಗೆ ಒಪ್ಪಿಸುತ್ತಾರೆ. ಮೊದಮೊದಲಿಗೆ ಇಷ್ಟವಿಲ್ಲದಿದ್ದರೂ ರಾಘವೇಂದ್ರ ಸ್ವಾಮಿಗಳ ಹೆಂಡತಿ ಒಪ್ಪಿಕೊಳ್ಳುತ್ತಾರೆ. ಒಂದು ಸಾವಿರದ ಆರುನೂರ ಇಪ್ಪತ್ತೈದರಲ್ಲಿ ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳಿಗೆ ಆಶ್ರಮದ ಉತ್ತರಾಧಿಕಾರಿಯಾಗಿ ಸನ್ಯಾಸತ್ವ ನೀಡುತ್ತಾರೆ. ಸನ್ಯಾಸತ್ವ ಸ್ವೀಕರಿಸಿದ ಮೇಲೆ ಮನೆಗೆ ಬರುವುದಿಲ್ಲ ಎಂದು ಹೇಳಿದ್ದನ್ನು ಕೇಳಿ ರಾಘವೇಂದ್ರ ಸ್ವಾಮಿಗಳ ಹೆಂಡತಿ ತುಂಬಾ ಬೇಸರಕ್ಕೆ ಒಳಗಾಗುತ್ತಾರೆ. ಆದರೆ ರಾಘವೇಂದ್ರ ಸ್ವಾಮಿಗಳು ಅದರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಗುರುಗಳ ಆಜ್ಞೆಯನ್ನು ಸ್ವೀಕರಿಸಿ ತನ್ನ ಪತ್ನಿಯನ್ನು ತ್ಯಜಿಸಿ ಸನ್ಯಾಸತ್ವ ಸ್ವೀಕರಿಸುತ್ತಾರೆ. ಸನ್ಯಾಸತ್ವ ಸ್ವೀಕಾರದ ನಂತರ ರಾಘವೇಂದ್ರ ಸ್ವಾಮಿಗಳು ಮನೆಗೆ ಹೋಗುವುದನ್ನು ನಿಲ್ಲಿಸಿ ಮಠದಲ್ಲೇ ಇದ್ದು ಬಿಡುತ್ತಾರೆ. ಪ್ರತಿನಿತ್ಯ ಮಠದಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡುತ್ತಾ ನಿತ್ಯ ತಪಸ್ಸು ಮಾಡುತ್ತಾ ಮಠವನ್ನು ನೋಡಿಕೊಳ್ಳುತ್ತಾ ಇರುತ್ತಾರೆ. ಆದರೆ ರಾಯರ ಹೆಂಡತಿ ತನ್ನ ಗಂಡನನ್ನು ನೋಡಲು ಪ್ರತಿನಿತ್ಯ ಆಶ್ರಮಕ್ಕೆ ಬರುತ್ತಿರುತ್ತಾರೆ. ಆದರೆ ರಾಘವೇಂದ್ರ ಸ್ವಾಮಿಗಳು ಅವರನ್ನು ನೋಡಲು ನಿರಾಕರಿಸುತ್ತಾರೆ, ಏಕೆಂದರೆ ಅವರು ತಪಸ್ಸಿನಲ್ಲಿ ಲೀನರಾಗಿರುತ್ತಾರೆ. ಇದನ್ನೆಲ್ಲ ನೋಡಿದ ರಾಘವೇಂದ್ರ ಸ್ವಾಮಿಗಳ ಹೆಂಡತಿ ಇನ್ನಷ್ಟು ಕುಗ್ಗಿ ಹೋಗುತ್ತಾರೆ. ಒಂದು ದಿನ ರಾಘವೇಂದ್ರ ಸ್ವಾಮಿಗಳ ಹೆಂಡತಿ ತನ್ನ ಗಂಡನನ್ನು ನೋಡಲು ಆಹಾರವನ್ನು ತಂದು ಪತಿಯ ದರ್ಶನಕ್ಕಾಗಿ ಬರುತ್ತಾಳೆ. ಆದರೆ ರಾಘವೇಂದ್ರ ಸ್ವಾಮಿಗಳು ತಪಸ್ಸಿನಲ್ಲಿ ಲೀನರಾಗಿರುತ್ತಾರೆ. ಅದನ್ನು ನೋಡಿದ ಹೆಂಡತಿ ರಾಘವೇಂದ್ರ ಸ್ವಾಮಿಗಳನ್ನು ಮಾತನಾಡಿಸಲು ಪ್ರಯತ್ನಿಸುತ್ತಾರೆ. ಆದರೆ ರಾಘವೇಂದ್ರ ಸ್ವಾಮಿಗಳು ಭಕ್ತಿಯಲ್ಲಿ ಲೀನರಾಗಿ ತಿರುಗಿ ನೋಡಲಿಲ್ಲ, ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ. ಇದನ್ನೆಲ್ಲ ನೋಡಿ ಹೆಂಡತಿ, ನನ್ನ ಮೇಲೆ ಅವರಿಗೆ ಪ್ರೀತಿ ಇಲ್ಲ, ನನ್ನ ಪತಿಯೇ ನನ್ನನ್ನು ಮಾತನಾಡಿಸುತ್ತಿಲ್ಲ, ನಾನು ಅನಾಥಳಾದೆ.
ನಾನು ಇನ್ಯಾರಿಗಾಗಿ ಬದುಕಿರಬೇಕು ಎಂದು ನಿರ್ಧರಿಸಿ ನದಿಯ ತೀರದ ಹತ್ತಿರ ಬಂದು ಕೊರಗುತ್ತಾ ನದಿಯಲ್ಲಿ ಬಿದ್ದು ಪ್ರಾಣವನ್ನು ತ್ಯಜಿಸುತ್ತಾಳೆ. ಆದರೆ ಅವಳು ಅಕಾಲ ಮರಣ ಹೊಂದಿದ್ದು ಆಕೆಯ ಆತ್ಮ ಮುಕ್ತಿಗೊಳ್ಳದೆ ಪ್ರೇತಾತ್ಮವಾಗಿ ತಿರುಗುತ್ತಿರುತ್ತಾಳೆ. ಹಿಂದೂ ಧರ್ಮದಲ್ಲಿ ಅಕಾಲ ಮರಣ ಹೊಂದಿದರೆ ಆತ್ಮಕ್ಕೆ ಸಂಸ್ಕಾರವನ್ನು ಮಾಡಬೇಕು, ಇಲ್ಲವಾದಲ್ಲಿ ಆತ್ಮವು ಪ್ರೇತಾತ್ಮ ಆಗಿ ತಿರುಗುತ್ತದೆ ಎಂದು ಹೇಳುತ್ತಾರೆ. ಇದೇ ರೀತಿ ರಾಘವೇಂದ್ರ ಸ್ವಾಮಿಗಳ ಹೆಂಡತಿಯ ಆತ್ಮವು ಅವರ ಹಿಂದೆಯೇ ಪ್ರೀತಿಗಾಗಿ ತಿರುಗಾಡುತ್ತಿರುತ್ತದೆ. ಇದನ್ನು ಕೆಲವು ಭಕ್ತರು ರಾಘವೇಂದ್ರ ಸ್ವಾಮಿಗಳ ಹೆಂಡತಿಯ ಆತ್ಮವು ರಾತ್ರಿ ಮಠದ ಸುತ್ತ ಜೋರಾಗಿ ಕಿರುಚುತ್ತಾ, ನಗುತ್ತಾ, ಅಳುತ್ತಾ ಪಿಶಾಚಿಯಾಗಿ ತಿರುಗಾಡುತ್ತಿದೆ ಎಂದು ಮಾತನಾಡುತ್ತಿರುತ್ತಾರೆ. ಇದನ್ನೆಲ್ಲ ಕೇಳಿದ ರಾಘವೇಂದ್ರ ಸ್ವಾಮಿಗಳು ನನ್ನಿಂದ ತಪ್ಪಾಗಿದೆ ಎಂದು ಯೋಚನೆ ಮಾಡುತ್ತಾರೆ. ನನ್ನ ಮಡದಿಗೆ ನನ್ನ ತಪಸ್ಸು ಸಾವು ತಂದಿತು ಎಂದು ನೊಂದುಕೊಳ್ಳುತ್ತಾರೆ. ನಂತರ ನನ್ನ ಪತ್ನಿಗೆ ಮೋಕ್ಷವನ್ನು ನೀಡಬೇಕೆಂದು ಮಹಾಪಿತೃಯಜ್ಞ, ಶಾಂತಿ ಹೋಮ, ಗಾಯತ್ರಿ ಜಪ ಮತ್ತು ತರ್ಪಣಗಳನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳು ಪತ್ನಿಯ ಆತ್ಮಕ್ಕೆ ಶಾಂತಿ ಪೂಜೆಯನ್ನು ಮಾಡುತ್ತಾರೆ. ಆತ್ಮಕ್ಕೆ ಮೋಕ್ಷವನ್ನು ನೀಡುತ್ತಾರೆ. ಇದನ್ನು ಭಕ್ತರು ಸಹ ನೋಡುತ್ತಾರೆ. ಆ ಆತ್ಮವು ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸಿ ಎಂದು ಆತ್ಮ ಮೋಕ್ಷ ಪಡೆಯಿತು ಎಂದು ಹೇಳುತ್ತಾರೆ. ಅವತ್ತಿನಿಂದ ಆತ್ಮ ಮತ್ತೆ ಯಾರಿಗೂ ಕಾಣಿಸಿಲ್ಲ ಎಂದು ಹೇಳುತ್ತಾರೆ. ಇದು ರಾಘವೇಂದ್ರ ಸ್ವಾಮಿಗಳ ಹೆಂಡತಿ ಆತ್ಮವಾಗಿ ಕಾಡಿದ್ದ ಕಥೆ. ಸ್ಟೋರಿ ಇಷ್ಟ ಆಯಿತೆ? ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.